ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಶಿಕ್ಷಣ ಸಂಸ್ಥೆಯೊಂದರ ಕೆಲಸಕ್ಕೆ ಹೋಗಿದ್ದ ಮಹಿಳಾ ವಕೀಲೆಯ ಮೇಲೆ ಧಾರವಾಡದ ಡಿಡಿಪಿಐ ಕಚೇರಿ ಎದುರೇ ಹಲ್ಲೆ ನಡೆಸಿರುವ ಘಟನೆ ಧಾರವಾಡ ನಗರದಲ್ಲಿ ನಡೆದಿದೆ. ಸುವರ್ಣಲತಾ ಎಂಬ ವಕೀಲೆ ತಮ್ಮ ಶಿಕ್ಷಣ ಸಂಸ್ಥೆಯೊಂದರ ಕೆಲಸಕ್ಕೆಂದು ಡಿಡಿಪಿಐ ಕಚೇರಿಗೆ ಹೋಗಿದ್ದ ಸಂದರ್ಭದಲ್ಲಿ ಮೋಹನ್ ಹಿರೇಮನಿ, ಸೋಮಪ್ಪ ಕಮ್ಮಾರ್, ಲಕ್ಷ್ಮಣ್ ದೊಡ್ಮನಿ ಸೇರಿದಂತೆ ಇತರರು ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಮಹಿಳಾ ವಕೀಲೆಯ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆಂದು ತಿಳಿದು ಬಂದಿದೆ. ಹಲ್ಲೆ ಮಾಡಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ದಾಖಲಾಗಿವೆ. ಈ ಪ್ರಕರಣವು ಉಪನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಹಾಂ, ಯಾರು ಆ ಸಿಸ್ಟರ್ ಹಸ್ಬೆಂಡಾ? ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಬಂದ ನೋಡ್ರಿ ಸರ.
ಒಂದು ನಿಮಿಷ.
ಹಾಂ. ನಾ ಫಸ್ಟ್ ಬಂದೇನ್ರಿ ಸರ.
ಹೇಗಿದೆಯಾ? ಮಾಡ್ಸೋಣ, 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 ಮಾಡ್ಸೋಣ. ಅಲ್ಲಿ ಯಾರು ಸಿಸ್ಟರು ಪರಿಚಯ ಇದಾರ ಅಂತ? ಹ್ಞೂ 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 ಹಾಂ.
ನಾ ಹೋದೆ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಆ ಕಾರ್ ತೆಗೆದಕ್ಕೆ ಇವ್ರು ಹಾರ್ನ್ ಹೊಡ್ಯಾಕತ್ತಿದ್ದಕ್ಕೆ ಹೋದೆ ರೀ.
ಒಂದು ನಿಮಿಷ.
ಹಾಂ, ಬಂದಾರ್ರಿ ನೋಡ್ರಿ, ನನ್ನ ಹಿಂದೆ ಬಂದ ನೋಡ್ರಿ.
ಬರಲಿ.
ಸರ್, ಇಲ್ಲಿ ಬಂದು ನೋಡ್ರಿ ಪ್ಲೀಸ್.
ಸುಮ್ಮನೆ ನೀನು ನಿನ್ ಕೆಲಸ ನೀ ಮಾಡ.
ಆಯಿತು, ಅವ್ನು ಹೋದ ಹೋದ.
ಹ್ಞೂ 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 ನಂದು ಒಳಗೆ ನಾ ಕುಂತೇನಿ ರೀ ಸರ್.
ನಿಮ್ದು ಅದಲ್ರಿ ಮೇಡಮ್ ಕಾರ್ ಅದು? ಹ್ಞೂ, ಕುಂತೀರಿ.
ಹಾಂ, ಬಂದ ತಡವಾಕ ನನಗೆ.
ಹ್ಞೂ, ಆಯಿತು.
ಇಲ್ರಿ ಅವ.
ನೀವು ಕಾರಲ್ಲಿ ಒಳಗಡೆ ಇದ್ದೀರಿ.
ಹ್ಞೂ, ನಿಲ್ರಿ.
ಹ್ಞೂ, ಕಿಟಕಿ ಹಾಕ್ಕೊಂಡಿದ್ದೀರಿ.
ಹೌದು ರೀ, ಗ್ಲಾಸ್ ಏರ್ಸೇನ್ ಮತ್ತು ಅವ ಅಟ್ಯಾಕ್ ಮಾಡ್ತಾನಂತ.
ಗ್ಲಾಸ್ ಕೂಡ ಏರ್ಸಿದ್ದೀರಿ. ಹಾಂ, ಆಯಿತು.
ನಿಲ್ರಿ ಸರ.
ಆಯ್ತಮ್ಮ, ಆಯ್ತು ಆಯ್ತು.
ಆಚೆ ಕಡೆ ಅಂತ ತಗೋಲ್ಲ.
ಆಮ್ಯಾಗ ಇತ್ಲಾಗಿನವರು ನನ್ನ ಗ್ಲಾಸ್ ತೆಗೆದು ನನ್ನ ಎಳೆದು ಮೊಬೈಲ್ ಕಸ್ಕೊತಾರೆ ನೋಡಿರಿ.
ಆಯಿತಮ್ಮ, ಆಯಿತು. ಇಲ್ಲ ಇಲ್ಲ, ಆಯ್ತು, ಕಳ್ಸ್ಕೊಟ್ಬಿಡಿ.
ಹ್ಞೂ,
ಇವತ್ತು ಗುರುವಾರ, ಬುಧವಾರ ಅಲ್ಲ.
ಹೌದ್ರಿ, ನೋಡಿರಿ ಸರ, ಎಷ್ಟು ಬೊದ್ರಾಡಕತ್ತಾನ, ಎಷ್ಟು ಮೈಕತ್ತಾನ.
ಅಲ್ಲಲ್ಲ, ಒದರಾಡ್ತಾರೆ ಸುಮ್ಮನೆ.
ಹಾಂ.
ನೀವು ಹೇಳಿದ ಪ್ರಕಾರ ನೀವು ಕಂಪ್ಲೇಂಟ್ ಕೊಟ್ಟಂಗೆ ಇರಬೇಕದು.
ಹ್ಞೂ.
ಹ್ಞೂ, ಅದು
ಆಯಿತು, ಅವ್ರು ತೆಗೆದ್ರು.
ಹಾಂ, ನಿಲ್ರಿ ನಿಲ್ರಿ, ನಾ ಪಾರಾಗಕ್ಕೆ ನೋಡಕತ್ತೀನಿ. ನಾನು ನಿಲ್ರಿ, ಪಾರಾಗಕ್ಕೆ ನೋಡಕತ್ತೀನಿ.
ಹೌದು.
ನನಗೆ ಒಂಟನೇ ಬ್ಯಾಡ್ರಿ ಅದು. ಹೌದ್ರಿ, ನೋಡ್ರಿ ಇಲ್ಲಿ ಗ್ಲಾಸ್ ಇದು.
ಅವರು ತೆಗಿಯಾಕತ್ತಾರ.
ಹಾಂ ಹಾಂ, ನಾ ಜಗಳ ಮಾಡಿಲ್ರಿ, ನಾ ಪಾರಾಗಕ್ಕೆ ನೋಡಕತ್ತೇನಿ.
ನೀವು ಜಗಳ ಮಾಡಿದ್ರಿ, ಅವರು ಮಾತಾಡಿದರು. ಅಲ್ಲಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ತೆ, CCTV ನೋಡಮ್ಮ.
ಹಾಂ, ನಾನು ಇಲ್ಲಿ ಜಗಳ ಮಾಡೇನ್ರಿ.
ಆಯ್ತಾಯ್ತು.
ನೀ ಮಾತಾಡೋದು ರೆಕಾರ್ಡ್,
ಹ್ಞೂ.
ನೋಡ್ರಿ ಅಲ್ಲೇ. ಹಾಂ, ನನ್ನ ಮೊಬೈಲ್ ಕಸ್ಕೊಂಡು ಅವನಿಗೆ ಟಾಪ್ ಮೇಲೆ ಕೊಟ್ರಲ್ಲಿ ಮೊಬೈಲ್ ಇಟ್ಕೊಂಡ ನೋಡ್ರಿ ಅವ.
ಏ, ಒಂದು ಸ್ವಲ್ಪ ತಟ್ಟೆ ತಟ್ಟೆ ಹಿಂದೆ ತಗೊಳಪ್ಪ, ಒಂದು ನಿಮಿಷ ಹಿಂದೆ ತಗೊಳ್ರಿ, ಹಿಂದೆ ತಗೊಳ್ರಿ.
ಮಾತಾಡೋದು ರೆಕಾರ್ಡ್ ಆಗೈತಿ ಅಲ್ಲಿ. ವಿಡಿಯೋ ಚಾಲೂ ಮಾಡೀನಿ ಅಂದ್ರೆ ಅಂದ್ರೆ ಬಿಡ್ತೈತೆ ನಿನಗೆ? ಅಂದ್ರೆ ಕೇಳ್ತೀವಿ, ನೀನ್ ನೋಡ್ತೀಯ.
ನನ್ನ ಮೊಬೈಲ್ ಇದು ಕಸ್ಕೊಂಡಿಂದ ಮಂಗಳಸೂತ್ರ ಹರ್ಕೊಂಡಿಂದ ನಾ ಕೆಳಗಿಳ್ದೇನೆ.
ಸುಮ್ಮನೆ ನೀನು ಅಂದ್ರೆ ಮಾಡ್ಬೇಡ ಇಲ್ಲಿ.
ಈಗ ಮಂಗಳಸೂತ್ರ ಹರ್ಕೋತಾನೆ ನೋಡ್ರಿ ನೆಕ್ಸ್ಟ್.
ಹ್ಞೂ,
ನನ್ನ ಮೊಬೈಲ್ ಕಸ್ಕೊಂಡು ಟಾಪ್ ಮೇಲೆ ಕೊಟ್ಟಿಂದ ಅವ್ನು ಹಿಂದೆ ಐತ್ರಿ ಅದು ಕೈಯಾಗ.
ಸ್ವಲ್ಪ ಹಿಂದೆ ಓಡಿಸಪ್ಪ ಅದನ್ನ, ಒಂದು ನಿಮಿಷ, ಒಂದು ನಿಮಿಷ ಹಿಂದೆ ಓಡಿಸ್ಬರ್ರಿ.
ಸರ್, ನೀವು ನೋಡ್ರಿ.
ಅದೇ ಒಂದು ನಿಮಿಷ ತಡಿ ತಡಿ. ಇದು ಎಷ್ಟಿದೆ? ಅದು 18:39 ಇಲ್ಲ, 18:37 ಮಾಡಿದ. ಭಾಳ ಏನಾಯ್ತು? ಇನ್ನು ಮ್ಯಾಲೆ ಮುಂದೆ ಹೋದಿನಿ. 18:41, 32 ಆಯಿತು.
5 ನಿಮಿಷ ಸರ್ ಇದು.
ಬೇಡ ಬೇಡ, ಮುಂದೆ ಹೋಗು, ಇನ್ನೊಂದು ಸ್ವಲ್ಪ ಮುಂದೆ ಹೋಗು. ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡು. ನೀ ಮತ್ತೆ 40 ಹೋದಿ.
33.
ಇಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡ, ಬೇಗ ಮಾಡು, ಬೇಗ ಮಾಡು. ಹ್ಞೂ, ಮೇಡಮ್ ಅವರು ಹೋದರು. ಸ್ಟಾಪ್ ಮಾಡಿಬಿಡಿ ಅದನ್ನು. ಹ್ಞೂ,
ಮೊದಲಿಗೆಲ್ಲ ನನಗೆ ಅಟ್ಯಾಕ್ ಮಾಡಿದ್ದು ನೋಡ್ರಿ, ಇದು ಸೆಕೆಂಡ್ ಟೈಮ್ ರೀ ಇದು.
ಆಯ್ತು ರೀ, ಒಂದು ನಿಮಿಷ ಸಮಾಧಾನ.
ಫಸ್ಟಿಂದ ತಗೋರಿ, ಫಸ್ಟಿಂದು.
ಅದೇ ನೋಡ್ತಾ ಇದ್ದೀನಿ ನಾನು.
ಫಸ್ಟಿಂದ ಮೊಬೈಲ್ ಕಸ್ಕೊಂಡು ಟಾಪ್ ಮೇಲೆ ಹೋಗಿದ್ದು ನೋಡ್ರಿ, ನನ್ನ ಕಡೆ ಐತಿಲ್ಲ ಅದು ವಿಡಿಯೋ. ಅತ್ಲಾಗ ಅಟ್ಯಾಕ್ ಮಾಡಿ ಕದ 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 ತೆಗೆದು ಮೊಬೈಲ್ ಕಸ್ಕೊಂಡಾರ. ಯಾಕಂದ್ರೆ ಅವು ನನ್ನ ಬೈಯಾಕತ್ತಿದ್ದೆಲ್ಲ ರೆಕಾರ್ಡಿಂಗ್ ಇತ್ತು ಅದ್ರೊಳಗೆ. ಯಾಕೆ ಹಾಂ ಇತ್ಲಾಗ ನಾವು ಕಾರ್ ಗ್ಲಾಸ್ ತೆಗ್ದ ಅಲ್ಲೇ, ಹೌದಾ?
ಹಾಂ,
ನಿಲ್ರಿ. ಹಾಂ, ಜಗತಾನವ.
ಎಸ್, ಸ್ಲೋ ಮಾಡು ಅದನ್ನೇ, ಫುಲ್ ಸ್ಲೋ ಮಾಡು.
ಹಾಂ, ಮೊಬೈಲ್ ಕೊಟ್ರೆ ನೋಡ್ರಿ, ಕಸ್ಕೊಂಡಲ್ಲ ಆಲ್ರೆಡಿ.
ಆ ಫೋನಲ್ಲಮ್ಮ, ಅವ್ರದ್ದು ಕೊಟ್ಟಿದ್ದದು.
ಹಾಂ,
ಅವ್ರದ್ದು. ಒಂದು ನಿಮಿಷ ಸ್ಲೋ ಮಾಡೋ ಮಾರಾಯ ನೀನು.
ಅವ್ರದ್ದು ಯಾಕ್ರಿ?
ಹಾಂ,
ಹಾಂ, ನನ್ನ ಮೊಬೈಲ್ ಕಸ್ಕೊಂಡೇನು ಕೆಳಗಿಳ್ದೇನ ನಾ?
ಎಲ್ಲಿದೆ ಫೋನ್ ಮಾರಿ ಅದು?
ಈವ ಕಸ್ಕೊಂಡ ಅವನಿಗೆ ಕೊಟ್ಟ, ಅವ ಟಾಪ್ ಮ್ಯಾಗ ಕೊಟ್ಟ ಇಲ್ಲಿ.
ಒಂದು ನಿಮಿಷ ತಡ್ರಿ ಮೇಡಮ್, ದಯವಿಟ್ಟು ತಡ್ರಿ,
ಇದ ಸ್ಲೋ ಮೋಷನ್ ಸರ್, ನಾರ್ಮಲ್ ರೀ ಇದು.
ಹಾಂ, ಇದು ಇದ್ರಕ್ಕೆ ಸ್ಲೋ ಮೋಷನ್ ಮಾಡಿರಿ, ಹಿಂದಿಂದ ಕೊಡ್ರಿ ಸರ್ ಸ್ವಲ್ಪ.
ಸಮಾಧಾನ.
ಮೊಬೈಲದು ಕನ್ಫರ್ಮ್ ಅತ್ಲಾಗ ಕಿತ್ಕೊಂಡು ಇತ್ಲಾಗ ಕೊಟ್ಟಿದ್ದು.
ತಡಿ ತಡಿ, ಇಲ್ಲಿ ನೋಡೋಣ.
ಮತ್ತು ಅವ್ರು ಟ್ರ್ಯಾಕ್ ಎಲ್ಲಿ ಕಿತ್ಕೊಂಡ್ರಿ ಮೇಡಮ್?
ನಿಮ್ದು ಏನಕ್ಕೆ ಚೈನ್ ಕಿತ್ಕೊಂಡೆ ಅಂತ ಹೇಳಿದ್ರಲ್ಲ.
ಹಾಂ ಹಾಂ, ನಿಲ್ರಿ, ಮೊಬೈಲ್ದಂಗೆ ಕನ್ಫರ್ಮ್ ಆತ್ರಿ ಸರ್.
ನಿಮ್ಮ ಚೈನ್ ಎಲ್ಲಿ ಕಿತ್ಕೊಂಡ?
ಈಗ
ತಡಿ ತಡ್ರಿ,
ಹಾಂ ಹಾಂ ಹಾಂ.
ಮೊಬೈಲ್ ಇಸ್ಕೊಂಡೇನು ಕೆಳಗಿಳ್ದೇನ್ರಿ ನಾ. ಹ್ಞೂ, ಸಣ್ಣದ ಮ್ಯಾಗಿದ್ದು ಮಹಿಳಾ ವಕೀಲರು ಹೊಡೆದಾರ್ರಿ ಅವರು. ನನ್ನ ಮೊಬೈಲ್ ಕೊಟ್ಬಿಡ್ರಿ, ನಾ ಹೋಗ್ತೇನೆ ಅಂತ ಹೇಳಕತ್ತೇನೆ ರೀ ನಾ.
ಚೈನ್ ಯಾವಾಗ ಕಿಸ್ಕೊಂಡ್ರಿ?
ನಿಲ್ರಿ ನಿಲ್ರಿ ಸರ್, ಈಗ ಹೊಡಿತಾರೆ ನೋಡ್ರಿ, ಮಳ್ಳ ಹೊಡಿತಾರೆ ನೋಡ್ರಿ. ಹೊಡೆದು ಹಿಂಗೆ ಕಿತ್ಕೊಂಡೇನ್ರಿ. ಹೊಡೆದ್ಕೂಡ್ಲೆ ಅವ್ವ ಅಂತ ನಾ ಹಿಡ್ಕೊಂಡು ಕೂಡ್ಲೆ ಇಲ್ಲಿ ಬಾತಿದ್ದು ಐತೆ ನೋಡ್ರಿ ಇಷ್ಟು.
ಒಂದು ನಿಮಿಷ ತಡ್ರಿ ಮೇಡಮ್, ತಡ್ರಿ, ಒಂದು ನಿಮಿಷ ನೋಡ್ತಾ ಇದ್ದೀನಿ, ತಡ್ರಿ.
ನಿಂದು ರೆಕಾರ್ಡ್ ಆಕತಿ ಮಾತಾಡೋದಿಲ್ಲ ಅಂತ ಹೇಳಕ್ಕೆ ಕೇಳಕತ್ತೈತಿ ನಿಮ್ಗೆ. ಸ್ವಲ್ಪ ವಕೀಲರಿಗೆ ಹೆಂಗೆ ಪೇವರ್ ಕೊಡ್ತೇನೆ ರೀ, ಮೊದಲೇ ಕೊಡ್ರಿ ನೋಡ್ರಿ ಅದನ್ನೇ.
ಎಲ್ಲಿ ಹೊಡಿಲೇ ಇಲ್ಲ ನಿಮ್ಮನವ್ರು, ಹೊಡೆದ ಅಂತ ಹೇಳಿದ್ರಿ.
ನಿಲ್ರಿ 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 ಸರ್.
ಇವ್ರು ಯಾರ್ಯಾರು ಚಿಮ್ಮಟವ್ರು? ಇವರಿಬ್ಬರದ್ದು ಬೇಕು ನನಗೆ ಸ್ಟೇಟ್ಮೆಂಟು. ಇವರಿಬ್ಬರು ಎಲ್ಲಿ?
ಹಾಂ, ಹೊಡೆದ್ರು ನೋಡ್ರಿ. ನಿಲ್ರಿ, ನೋಡ್ರಿ ನೋಡ್ರಿ ಅಲ್ಲೇ.
ಇದು ಜಗಳ ಐತೆ.
ನೋಡ್ರಿ ಹೊಡೆದು ನೋಡ್ರಿ, ಅವ ಸೋಮಪ್ಪ ಕಮ್ಮಾರ್ರಿ ಹೊಡೆದಿದ್ದು.
ಹ್ಞೂ, ಹೊಡೆದು. ಹಾಂ, ಹೊಡೆದು. ಹಾಂ ಹಾಂ, ಹೊಡೆದು.
ಹೌದ್ರಿ?
ಆಯ್ತು.
ನೋಡ್ರಿ ನೋಡ್ರಿ ನೋಡ್ರಿ, ತಲೆ ತಲೆ ಹೊಡೆದಾರ.
ನೀವು ಸುಮ್ಮರಿ ಮೇಡಮ್, ರಿಕಾರ್ಡ್ ಆಕತ್ತದ. ಏ ಅಡ್ವೊಕೇಟ್ ಆಗಿ ನೀವು ಎವಡ ಸಹ ಬರ್ತೈತಿ ಅಲ್ಲ, ನೀವು ಅದ್ರ ಹೇಳತ್ತೆ.
ಅಲ್ಲ, ಮೋಹನ್ ಹಿರೇಮನಿಯವ್ರು ಸುಮ್ಮನೆ ಇದಾರೆ, ಅವ್ರಿಗೇನಿಲ್ಲ.
ಯಾಕ ಹೊಡೆದಾನಲ್ರಿ?
ಅವರಿಲ್ಲ ಅದರಲ್ಲಿ.
ಅತ್ಲ ನಿಂತಾರಲ್ರಿ, ಇತ್ಲಾಗಿಂದ ಹೋಗಿ ಅತ್ಲಾಗ ಹೊಡೆದ್ರಲ್ಲ, ಅವ್ರು ಯಾಕಿಲ್ಲ?
ಅಲ್ರಿ ಮೇಡಮ್,
ಇನ್ವೆಸ್ಟಿಗೇಟರ್ ಅವನೇ,
ಇನ್ಸ್ಟಿಗೇಟರ್
ಹಾಂ,
ಇನ್ವೆಸ್ಟಿಗೇಟರ್ ಅವನೇ,
ಇನ್ವೆಸ್ಟಿಗೇಟರ್ ಅವನ, ಅವ್ನು ಹೊಡೆದಲ್ರಿ.
ಹೊಡೆದ್ನಲ್ರಿ ಫಸ್ಟ್ ಅವನ ಹೊಡೆದಿದ್ದು.
ಅಂದ್ರೆ ಅವ್ರು ಇಲ್ಲಿ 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 ಅಲ್ಲಿ ನಿಮ್ಗೆ ಇನ್ಸ್ಟಿಗೇಷನ್ ಮಾಡಿದ್ರ ಓಕೆ.
ಸರ ನಿಂತು ಬಿಡ್ರಿ.
ನಾನು ನಮ್ಗೆ ಹೇಳ್ತಿಲ್ಲ, ನೀವು ನೋಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ನಾನು.
ಹ್ಞೂ,
ಇನ್ವೆಸ್ಟಿಗೇಟರ್ ಅವನೇ ರೀ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರಿ, ಹೊಡೆದವ ಇದ್ರ ಮಾಡಿದ್.
ಅಲ್ರಿ, ಅಲ್ಲಿ ಸೋಮಪ್ಪ ಕಮ್ಮಾರ್ ಹೊಡೆದಾನ, ಇನ್ನೊಬ್ಬನು ಹೊಡೆದಾನ. ಮೂರು ಮಂದಿ ನಾಲ್ಕು ಮಂದಿ ಕೂಡ ಹೊಡೆದಾರ್ರಿ ಅವ್ರು.
ಸಾಕು ಸಾಕು.
ಹ್ಞೂ,
ಅಂದ್ರೆ CC camera ನೋಡಕತ್ತೇನ್ರಿ ನಾ, ಕ್ಯಾಚ್ ಆತಿಲ್ಲ ಅಂತೇಳಿ.
ಆ ಥರ ಅವ್ರು ಹೋದ್ರು.
ಹೌದ್ರಿ?
ನಾವು ಹೋದ್ರು ಅವರು, ಅವರೆಲ್ಲ ಜೈಕಿತ್ತು ಖಾಲಿ.
ಇಲ್ಲ ಇಲ್ರಿ, ಮತ್ತೆ ಬಂದು ಹೊಡಿತಾರೆ ನಿಲ್ರಿ.
ನೋಡಿ, ಜೀವಿ ಇರ್ತದ ನಿಮ್ಗೆ ಗದ್ದಲಾಗಿದ್ದಲ್ಲ.
ಹಾಗೆ ಸ್ವಲ್ಪ ಬಂದು ಸಾಹೇಬ್ರ, ಅದು ಎವಿಡೆನ್ಸ್ನೇ ಬರ್ತೈತಿ.
ಹಾಂ,
ಅವ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದು ಲೇಡೀಸ್ಗೆ ಅದು ಸ್ವಲ್ಪ ಬಂತಲ್ಲ, ಒಂದಿಷ್ಟು ಅವರ್ ಸಾಕು, that is sufficient.
ಆಯ್ತು ಸರ್,
ಉಳಿದೆಲ್ಲ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಅವ್ರು ಅದರಲ್ಲ, ಐ ವಿಟ್ನೆಸ್ ಅವರು ಐ ವಿಟ್ನೆಸ್ ಹಾಕ್ಯಂದ್ರೆ, ಹಾಂ, ಐ ವಿಟ್ನೆಸ್ ಹಾಕ್ಯಂಡು ಮಾಡ್ಕೊಂಬರ್ರಿ ಸರ್.
ಎಲ್ಲ ನೋಡತ್ತೀವಿ ಸರ್. ಅಲ್ಲ, ಐ ವಿಟ್ನೆಸ್ ಅದಾರ ಸರ್.
ಇದು ಆ್ಯಕ್ಚುಲಿ ರೆಕಾರ್ಡ್ ಆಗಿದ್ದಂತ ಐತಿ ಐತ್ರಿ ನೋಡೋದು.
ಆಯ್ತು, ತೆಗೀರಿ ಸರ್.
ಸಾಕ. ಮತ್ತೇನು
ಹ್ಞೂ, ಸಾಕ್ರಿ.
ಮತ್ತೆ ಮತ್ತೆ ಮತ್ತೆ
ಹೊಡಿದಿರಿ ನೀವು? ನೀವು ನೋಡಿದ್ರೆ
ಇಲ್ಲ, ಈ ಗಿಡದ ಕಡೆ ಮತ್ತೆ ಗಿಡದ ಕಡೆ ಮತ್ತೆ ಅಟ್ಯಾಕ್ ಮಾಡ್ಯಾರ್ರಿ
ಹೊಡೆದ್ರ
ಅಲ್ಲ, ಅದ್ರಾಗ ಬರಲ್ಲ ಮತ್ತೆ ಈಗ
ಮೊದ್ಲು.
ಮತ್ತೆ
ಅಲ್ಲಿ
ಅದು.
ಬರಲ್ಲ.
ಬಂತಲ್ರಿ, ಬಂತ ಗಿಡದ ಕಡೆಯಿಂದ ಇಳಿದು ಹೋದ್ನಲ್ರಿ ನಾನು.
ಹಾಂ, ಅದ. ಹ್ಞೂ.
ಈಗ ಮತ್ತೆ ಬರ್ತೈತೆ ಅಂದ್ರಲ್ಲಮ್ಮ ನೀವು.
ಸರ ನಿಲ್ರಿ.